ನಮಸ್ಕಾರ ಸ್ನೇಹಿತರೆ, ಇವತ್ತು ಖಾಸಗಿ ಮಾಧ್ಯಮದಲ್ಲಿ ಈ ಸ್ಥಳದ ಬಗ್ಗೆ ಕೇಳಿದ್ದೆ, ನೋಡಬೇಕು ಅಂತ ಆಸೆಯಾಗಿ ಸ್ಥಳಕ್ಕೆ ಬಂದಿದ್ದೆ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದೆ, ಪಾಪಾಗ್ನಿ ಮಠ. ಇಲ್ಲೊಂದು ಕಲ್ಯಾಣಿ ನೋಡೋಕೆ ಬಂದಿದ್ವಿ. ನೋಡಿ ಕಲ್ಯಾಣಿ. ಇದ್ರ ಸ್ಥಳ ಪುರಾಣದ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಇಲ್ಲೊಬ್ಬರು ಹಿರೀಕರೊಬ್ಬರು ಕೂತಿದ್ರು, ಹಿರಿಯರು. ಅವ್ರ ಹತ್ರ ಕೇಳಿ ತಿಳ್ಕೊಳೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಅತ್ತಾರೆ, ಇದು ಯಾವ ದೇವಸ್ಥಾನ?
ಹಾಂ,
ಈ ಶಿವಲಿಂಗದ ಬಗ್ಗೆ ಹೇಳಿ ಸ್ವಲ್ಪ ನನಗೆ.
ಆ ಶಿವಲಿಂಗನೇ
ಹಾಂ
ಅವ್ರು ತಂದಿರೋ ಲಿಂಗನೇ.
ಹಾಂ
ಆ ವೀರಪಾಪಂಬ ಇದ್ದಾರಲ್ಲ, ಅವ್ರು ತಂದ ಲಿಂಗ ತಂದಿರೋ
ಹಾಂ ಸ್ವಲ್ಪ ಪೂರ್ಣವಾಗಿ ಹೇಳಿ ಸ್ವಾಮಿ ಕಥೆನ ಇದ್ರದ್ದು ಇದ್ರದ್ದು ಮೊದಲೇ ಅದು ಸರಿ ಕರೆಕ್ಟ್ ಆಯ್ತು ಹೇಳಿ ಸ್ವಾಮಿ.
ವೀರಭೋಜಾಚಾರಿ ವೀರಪಾಪಂಬ ಅವ್ರಿಗೆ ಮಕ್ಕಳಿಲ್ಲ.
ಹಾಂ ಹಾಂ
ಮಕ್ಕಳಿದ್ದಕ್ಕೋಸ್ಕರ ಕಾಶಿ ಯಾತ್ರೆ ಹೋದ್ರು.
ಹಾಂ
ಕಾಶಿ ವಿಶ್ವನಾಥನ ಏನು ಹೇಳಿದ್ರು ಋಷಿ, ಅಮ್ಮ ನಿಮಗೆ ಮಕ್ಕಳ ಸಂತಾನ ಇಲ್ಲ, ನೀವು ಹೋಗ್ಬೋದು ಅಂತ.
ಹಾಂ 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 ಹ್ಞೂ
ಇವರು ವಾಪಸ್ ಬಂದ್ಬಿಟ್ರು. ಅಲ್ಲಿ ಕಾಶಿ ಒಳಗ ಪರಿಪೂರ್ಣಾಚಾರಿ ಪಕೂರ್ತಂಬ ಅವ್ರಿಗೆ ಮಕ್ಕಳಿಲ್ಲ, ಅವರು ಮಕ್ಕಳ ಸಂತಾನ ಪಡೆಯಕ್ಕೆ ಹೋಗಿದ್ದಾರೆ ಪರಮಾತ್ಮನ ಹತ್ರ.
ಹಾಂ ಹಾಂ
ಆ ಋಷಿ ಏನು ಹೇಳಿದಾನೆ, ಅಮ್ಮ ಮಕ್ಕಳ ಸಂತಾನ ನಿಮಗಾಗುತ್ತೆ, ನಿಮಗೆ ತುಂಬ ಕಷ್ಟ ಬರ್ತೈತೆ ಸ್ವಾಮಿ, ಏನೇ ಕಷ್ಟ ಬರಲಿ ನಮ್ಮ ಕುಲ ಹೆಸರು ಒಂದು ಮಗ ಆದರೆ ಸಾಕು.
ಹ್ಞೂ
ಸರಿ ಆಯಿತು ಇರಮ್ಮ ಅಂತ ಪಕೂರ್ತಂಬ. ಆ ಪಕೂರ್ತಂಬ ತಪಸ್ಸು ಕೂತ್ಕೊಂಡು ಆ ಕಾಶಿ ವಿಶ್ವನಾಥನು ಆ ಯಮ್ಮ ತಪಸ್ಸು ಒಪ್ಪಿಕೊಂಡು, ಅಮ್ಮ ನೀನು ತಪಸ್ಸು ನಾನು ಒಪ್ಪಿದ್ದೀನಿ, ನಿನ್ನ ಗರ್ಭದಲ್ಲೇ ನಾನು ಉತ್ಪತ್ತಿ ಆಗ್ತೀನಿ, ಇನ್ನು ಕಣ್ಣು ಬಿಡಮ್ಮ. ಸರಿ, ಒಳ್ಳೆ ಆ ಕಾಶಿ ವಿಶ್ವನಾಥನು ನಿಂತಿದ್ದಾನೆ. ಆ ಪಕುರ್ತ ಹೋಗಿ, ಸ್ವಾಮಿ ನಾನು ಧನ್ಯನಾದೆ ಅಂತೇಳಿ ಆಯಪ್ಪ ಪಾದಕ್ಕೆ ನಮಸ್ಕಾರ ಮಾಡಿದರು.
ಆವಾಗ ತಪಸ್ಸು ಮಾಡಿದಲ್ಲಿ ಕಾಲದಲ್ಲಿ ಆಯಮ್ಮ ಸರಿ ಗರ್ಭವತಿ ಆದಳು. ಬ್ರಹ್ಮ ಹುಟ್ಟಿದ ಕಾಶಿ ಒಳಗ ಬ್ರಹ್ಮ ಹುಟ್ಟತಾನೆ, ಅವ್ರ ತಂದೆ ಕಣ್ಣೋಯ್ತು. ಅವ್ರ ತಂದೆ ಕಣ್ಣೋದಾಗ ಆ ಪಕ್ಕೂರು ತಂಬ, ಸ್ವಾಮಿ ಇವನು ಹುಟ್ಟಿ ನಾನು ಬರ್ತೇನೆ ಕಣ್ಣೋಯ್ತು, ಇನ್ನು ನಾನಿದ್ದು ಸುಖ ಇಲ್ಲ, ಈ ಮಗ ನೀವು ಸಾಕ್ಕೊಳ್ರಿ ಅಂತೇಳ್ಬಿಟ್ಟು ತಾಯಿ ತಂದೆ ಸಮುದ್ರದಲ್ಲಿ ತೀರೋದು.
ಓ ಹಾಂ ಹಾಂ
ಆ ಋಷಿಗಳು ಕೆಲವಾರು ದಿವಸ ಮಗನ ಸಾಕ್ಕೊಂಡ್ರು. ಆವಾಗ ಕಾಶಿ ವಿಶ್ವನಾಥನು ಆ ವೀರಪಾಪಂಬಗೆ ಸಂಬಂಧದಲ್ಲಿ ಬಂದು, ಅಮ್ಮ ನಿಮಗೆ ಮಕ್ಕಳ ಸಂತಾನ ಸಿಕ್ಕೈತೆ, ಇನ್ನು ನೀವು ಬರ್ಬೋದು. ಸರಿ, ಇವರು ಹೋದರು. ಏನಮ್ಮ ಈ ಮಗ ಸಾಕ್ಕೊಡ್ತೀರಾ?
ಹಾಂ ಹಾಂ
ಕೊಡಿ ಸ್ವಾಮಿ ಸಾಕ್ಕೊಡ್ತೀನಿ.
ಹ್ಞೂ
ಸರಿ, ಬ್ರಹ್ಮನ್ ಎತ್ಕೊಂಡು ಪ್ರಯಾಣ ಕಡಿದ್ರು.
ಹ್ಞೂ
ಬ್ರಹ್ಮನ್ ಎತ್ಕೊಂಡು ಪ್ರಯಾಣ ಕಡಿದಾಗ ಋಷಿ ಏನು ಹೇಳಿದ್ದಾನೆ, ಅಮ್ಮ ಬರೋವಾಗ ಇಬ್ಬರು ಬಂದಿದ್ದೀರಿ, ಇವಾಗ ಮೂರು ಜನ ಆಗ್ತೀರಿ, ಆಗಲೇ ಪರಮಾತ್ಮ ಇದ್ದಾರೆ, ನೀನು ಹೋಗಿ ಸರಸ್ವತಿ ನದಿಯೊಳಗೆ ಸ್ನಾನ ಮಾಡ್ಕೊಂಡು ಹೋಗು.
ಹ್ಞೂ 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 ಹಾಂ
ಆ ವೀರಪಾಪಂಬ ಸರಸ್ವತಿ ನದಿಯೊಳಗೆ ಸ್ನಾನ ಮಾಡ್ತಿದ್ದಾಗ ಒಂದು ಸಾಸಿವೆ ಕಾಳಷ್ಟು ಲಿಂಗ ನಿಮ್ಮ ಕೈನಲ್ಲಿ ಬಂತು.
ಹಾಂ ಹಾಂ ಹಾಂ
ಆವಾಗ ಸ್ವಾಮಿ ಹಿಂಗಾಗೈತೆ ಅಂದರು.
ಹಾಂ
ಅಮ್ಮ ಆ ಪರಮಾತ್ಮ ನಿಮ್ಮ ಜೊತೆಗೆ ಬಂದಿದ್ದಾನೆ, ಇನ್ನು ನೀವು ಪ್ರಯಾಣ ಹೋಗ್ಬೋದು ಆ ಋಷಿ ಅಂದ.
ಹಾಂ ಹ್ಞೂ
ಆವಾಗ ಆ ವೀರಪಾಪಂಬ ಈ ಲಿಂಗನ ಮೊಳನಾಗಿಕ್ಕೊಂಡು ಬ್ರಹ್ಮನ ಎತ್ಕೊಂಡು ಪಾಪಗ್ನಿ ಮಠಕ್ಕೆ ಬಂದರು.
ಹಾಂ ಹಾಂ ನಿಮ್ಮ ಮಠಕ್ಕೆ. ಹಾಂ
ಆವಾಗ ಆ ಬ್ರಹ್ಮ ಹದಿನಾಲ್ಕು ವರ್ಷ ಇದು ಬೆಳವಣಿಗೆ ಪುನಃ ಆ ಯಮ್ಮಗೆ ವಿಶ್ವರೂಪ ನೋಡಿಸಿ ಆ ತಾಯಿ ತಕ್ಕ ಸಾಕಿರೋ ತಾಯಿನಿಂದ ಆಶೀರ್ವಾದ ತಕ್ಕೊಂಡು ಆಂಧ್ರ ಹೋಗಿರೋದು.
ಹ್ಞೂ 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 ಹ್ಞೂ
ಆಂಧ್ರ ಬನಗಾನಪಲ್ಲಿ ಬನಗಾನಪಲ್ಲಿ ಅಚ್ಚಮ್ಮನವರ ಮನೆ ಗೋವುಗಳು ಮೇಯಿಸ್ಕೊಂಡು ಹೈದ್ರಾಬಾದ್ ರವಲ್ಕೊಂಡ ರವಲ್ಕೊಂಡ ಗವಿಯೊಳಗೆ ಕಾಲಜ್ಞಾನ ಬಂದಿದ್ದಾರೆ.
ಹ್ಞೂ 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 ಹಾಂ
ಅವರು ಸಮಾಧಿ ಆಗಿರೋದು ಕಡಪ ಜಿಲ್ಲಾ ಕಂದಿಮಲ್ಲೆಪಲ್ಲಿ
ಹಾಂ
ಇನ್ನೊಂದು ಸರಿ ಹೇಳಿ. ಕಡಪ ಜಿಲ್ಲಾ.
ಕಂದಿಮಲ್ಲೆಪಲ್ಲಿ
ಹಾಂ
ಹಾಂ.
ಅಲ್ಲಿ ದೊಡ್ಡ ದೇವಸ್ಥಾನ ಇದೆ ಇವಾಗ.
ಭಾರಿ ದೇವರು
ಇದು ಆ ಸಾಸಿವೆ ಕಾಳಷ್ಟು ಲಿಂಗ ತಂದಿರೋದು
ಆ ವೀರಪಾಪಂಬ
ವೀರಪಾಪಮ್ಮ. ಇದು ಈ ಸ್ಥಳದ ಪುರಾಣ.
ಪುರ.
ನಿಮ್ಮ ಹೆಸರು ತಾತ?
ಇನ್ನೊಂದು ವಿಷಯ,
ಹಾ
ಈ ಲಿಂಗ ಮಹಿಮೆ
ಹಾ
ಮಕ್ಕಳಿದ್ರೆ ಹೋಗಲಿ,
ಹಾ
ಮದುವೆ ಆಗಲಿ, ನಮಗೇನಾದರೂ ಕಷ್ಟ ಬಂದಿರಲಿ, ನಾವೇನಾದರೂ ಹರಕೆ ಮಾಡಿಕೊಂಡು ಒಂಬತ್ತು ವಾರ ಪೂಜೆ ಮಾಡಿದ್ರೆ ನಡೀತು.
ಹಾ ಹಾ ಹೌದಾ? ನಿಮ್ಮ ಹೆಸರು ತಾತ?
ನನ್ನ ಹೆಸರು ಗಂಗಪ್ಪ ಅಂತ ಸ್ವಾಮಿ, ಗಂಗಪ್ಪ ಅಂತಾರೆ.
ಗಂಗಪ್ಪ. ಗಂಗಪ್ಪ ಗಂಗ್ ಗಂಬ ಗಂಗಪ್ಪ ಆಚಾರ, ಬರೀ ಗಂಗಪ್ಪ.
ಹಾಂ, ಅಲ್ಲ.
ತುಂಬಾ ಧನ್ಯವಾದಗಳು ತಾತ ಹೇಳಿದ್ದಕ್ಕೆ.
ಒಳ್ಳೆಯದು.
ತಾತ, ಈ ವಿಡಿಯೋ ನಾನು ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಹಾಕ್ಬೋದಾ ಜನರು ನೋಡಂಗೆ?
ಹಾಕೊಳ್ಳಿ. ಹ್ಞೂ ಹಾಕೊಳ್ಳಿ ಹಾಕೊಳ್ಳಿ.
ಹಾಂ, ಇದು ಸೋಷಿಯಲ್ ಮೀಡಿಯಾ ಗೊತ್ತಲ್ವಾ?
ಹ್ಞೂ,
ಫೇಸ್ಬುಕ್ ಎಲ್ಲ ನೋಡ್ತಾರಲ್ಲ ಹುಡುಗರು.
ಈಗ ಟಿ ವಿ ಲೈನರಿಗೆಲ್ಲ ಕೊಟ್ಟಿದ್ದಾರಲ್ಲ,
ಹೌದಾ? ಅಲ್ಲ, ನಾನು ಫೇಸ್ಬುಕ್ಕಲ್ಲಿ ಹಾಕ್ಬೋದಲ್ವಾ ಅಂತ.
ಹಾಕೊಳ್ಳಿ.
ಹಾಂ, ನಿಮ್ದೇನು ಅಭ್ಯಂತರ ಇಲ್ಲ ತಾನೆ?
ನಮಗೇನು ಅಭ್ಯಂತರ?
ಹಾಂ, ನೀವು ಕತೆ ಹೇಳಿದ್ದೀರಾ.
ಕಟ್ ಮಾಡಲಾ?
ಹಾಂ ಸರಿ.
ನಾವು
ಹಾಂ
ಆ ಪುಸ್ತಕ ಅವರು ಬ್ರಹ್ಮಯ್ಯನವರು ಬರೆದಿರೋ ಬರವಣಿಗೆಯಲ್ಲಿ ಆ ಬುಕ್ನಲ್ಲಿ ನೋಡಿರೋ ಹೇಳಿ ನಾವು ತಿಳ್ಕೊಂಡು
ಹಾಂ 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 ನಿಜ.
ಸ್ವಾಮಿ, ನಾವೇನು ನನಗೆ ಚದುವಿಲ್ಲ, ಶಾಸ್ತ್ರ ಇಲ್ಲ, ಏನೂ ಇಲ್ಲ.
ಹಾಂ ಹ್ಞೂ ಹ್ಞೂ
ಆ ಪರಮಾತ್ಮ ಕೊಟ್ಟಿರೋ ಇದರಲ್ಲಿ ಇಲ್ಲಿ ವಾಸಸ್ಥಾನ ಮಾಡಿಲ್ಲ.
ಹ್ಞೂ.
ಸರಿ ಸ್ನೇಹಿತರೆ, ಇದಿಷ್ಟು ನಾವು ಇಲ್ಲಿ ಬಂದಿರತಕ್ಕಂಥ ಸ್ಥಳದ ಪುರಾಣ ಕಪಲು ತುಮಕೂರು. ಈ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.